वीडियो मतलब 4 दिन पहले चले गए 40 45 बच्चे मार मारकला प निंगे बैठ के रो दो आओ का सा फॉर्म से भरा करो काली आना हरीश ಧೈರ್ಯ ಇತ್ತು ಅವನು ಇದು ಕೆಲಸ ಮಾಡೋನು ಅವನು ಯಾರೇ ಕೆಲಸ ಸೆಂಟ್ರಿಂಗ್ ಕೆಲಸ ಅವನಿಗೆ ಅವೆಲ್ಲ ಈಸಿ ಮಾಮೂಲಿ ಇವರ ಆಗ್ಬಿಟ್ಟಿದ್ರೆ ಇಳಿಯಾಕ್ ಆಯ್ತಿರ್ಲಿಲ್ಲ ಇಳಿಯಕ್ಕೆ ಆಗ್ತಿರ್ಲಾ ಹತ್ತದ